ಹರೀಶೆಲ ಕೊಳಕೆದ ರಾಜೆಲ ನಂದಳಿಕೆ ದೇಟ ರಾಜೆಲ ಭದ್ರಲನ ಬದಲಾವಣೆ ಇತ್ತನ್ನ ಮೂಲ ಪಂಡಾಡ. ಕೋಟಿಕರೆ ನಕರೆಗೆ, ಚೆನ್ನೈಕರೆ ನಂದಳಿಕೆಗೆ. ಕೋಟಿ ಕರೆತ್ತ, ಕೋಟಿ ಕರೆತ್ತ 13:51, 12:04, 13:51 ಅಲ್ಲ, 11:53, 12:04. ಕೋಟಿ ಕರೆಕ್ಟ್ ಬತ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನೀರ್ಲಗೆ 33ನೇ ವರ್ಷದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನಿರ್ಲನ್ ಗಿಡ್ತನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರಿ. ಎರಡನೇ ಬಹುಮಾನ ಚೆನ್ನೈ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತಿರ್ಲಗಿ ಎಲ್ಲನ್ ಗಿಡ್ತನಾರು ಬಂಬ್ರಾಣ ಬೈಲು ಒಂದೇ ಚೆಟ್ರು. ಚಪ್ಪಾಳಿ ಜೊತೆ ಇರ್ನಲ್ಲ. ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕೆಸರುಗದ್ದೆ ಓಟ ಫೋರ್. ಕೋಟಿಕೆರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನಿರ್ಲಗಿ, ಚೆನ್ನೈಕೆರೆ ಅರ್ಚಿಲ್ ಕುಂಜಾಲು ಧನೇಶ್ ಹರೀಶ್ ನಾಯ್ಕರ್ ನಿರ್ಲಗಿ. ಕೋಟಿ ಕರೆತ್ತ 11:37, 13:59. ಕೋಟಿ ಕರೆತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಇರ್ಲಿಗಿ 33ನೇ ವರ್ಷದ ಅಡ್ವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡು ಕರೆ ಕಂಬಳಡೆ ಭಾಗವಹಿಸದನ 77 ಜೊತೆ ಇರಲಿಡಿ. ಒಂದನೇ ಬಹುಮಾನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಎರಡನೇ ನಂಬರ್ ತೆರ್ಲಗಿ. ಚಪ್ಪಾಳಿಜ್ಜ. ಕೋಟಿಕೆರೆ ಬೆಳವಾಯಿಗೆ, ಚೆನ್ನೈಕೆರೆ ಶಿಬರೂರ್ಗು. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ 11:91, 12:55. 33ನೇ ವರ್ಷದ ಅಡ್ವನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡಿ ಭಾಗವಸದನ 35 ಜೊತೆ ಇರಲಿಡಿ. ಬಲದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ ತೆರಲಿಗೆ. ಚಪ್ಪಾಳಿಜ್ಜ.
ಎರಡನೇ ಬಹುಮಾನ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರ ನೆಲ್ರಿಗೆ. ಒಂದನೇ ಬಹುಮಾನದ ತೀರ್ಪಡಿನ ಬೆಳವಾಯಿ ಪರೋಡಿ ಪುತ್ತಿಯ ಗೊತ್ತು ಕೌಶಿಕ್ ದಿನಕರ ಬೈ ಶೆಟ್ಟನ ಎರಡನೇ ನಂಬರ್ದಲ್ಲಿ ಗಿಡ್ಪುರಿ ಮಂಗಲ್ಪಾಡಿ ರಕ್ಷಿತರಿ.
ನಾರಾವಿದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನಾರ್ಯ ಗುತ್ತು ಕುವೆತ್ತ ಬೈಲ್ದಕ್ಲು. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ನಾರಿಯ ಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳ್ಯಾರ್ನೆರ್ಲಗಿ 33ನೇ ವರ್ಷದ ಅಡ್ವೆ ನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಕೊಡ್ತಾರೆ. 80 ಬಡಗ ಬೆಟ್ಟದಕ್ಲು ಕೋಟಿ ಕರೆಟ್ ಚೆನ್ನಯ್ಯ ಕರೆಟ್ ನೂಜಿಪ್ಪಾಡಿದಕ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ಲೆಗೆ ನಾವೆರದ ಮಲ್ಲ ವಿಭಾಗದ 33ನೇ ವರ್ಷದ ಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕರೆಟ್ ಬತ್ತನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆರ್ನೆಲೆಗೆ ನಾವೆರದ ಮಲ್ಲ ವಿಭಾಗದ 33ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ 80 ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎಲ್ಲರಿಗಿನಾರೆ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಎರಡನೇ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. 11:64, 11:70. ಹೊರ ಜೋರಾದ ಚಪ್ಪಾಳೆ ಕೊರಡು. ಇದು ಫೈನಲ್ ಬಹುಮಾನ ಪಡೆಯಿನ ಎರಡನೇ ಯಜಮಾನರಗಳು, ಎರಡನೇ ಗಿಡೈನಾಕಲು, ತೀರ್ಪುಗಾರರ ಸಾಕಾರ ಮಲ್ತಿನಕಲು ದಿನ್ನಣ್ಣೆಲ ಮಾತ ವೇದಿಕೆ.